ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, TATA Ace ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಲೋ.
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 Sir, TATA Ace ಕಳಿಸಿರಲ್ಲ ಗಾಡಿ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಸರ್ ಅದು 15 ಸರ್ ಅದು.
15.
ಹಾಂ.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ನಾಲ್ಕನೇ ಓನರು.
ನಾಲ್ಕು ಓನರ್ ಆಗಿದ್ದಾರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾಂ, ರನ್ನಿಂಗ್ ಇದೆ ಸರ್, 8 ತಿಂಗಳು ರನ್ನಿಂಗ್ ಇದೆ.
8 ತಿಂಗಳು ರನ್ನಿಂಗ್ ಐತೆ. ಗಾಡಿ ರನ್ನಿಂಗ್ ಎಷ್ಟಾಗಿದೆ ನೀವು?
ಸರ್, ಅದು ಗೊತ್ತಿಲ್ಲ ಸರ್, ಅದು ಮೀಟ್ರ್ ನೋಡಿಲ್ಲ ನಾನು ಅದು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಚೆನ್ನಾಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ 20 ಬರ್ತದೆ ಸರ್ ಅದು.
TATA Ace HTನ ಇದು?
ಹಾಂ, HD sir.
TATA Ace HT.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಸರ್, ಏನು ಮಾಡಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಇಲ್ಲ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್?
ಹಾಂ, ಚೆನ್ನಾಗಿದೆ ಸರ್.
ಇಂಜಿನ್ ಕೆಲಸ ಏನು ಬಂದಿರಲ್ಲ ಗಾಡಿ?
ಸರ್, ಇಂಜನ್ ಒಂದು ಸರಿ ಮಾಡಿಸಿರಿ ಸರ್ ನಾವೇ, ಒಂದು 12 ತಿಂಗಳಾಗಿದೆ ಸರ್ ಮಾಡಿಸಿ.
ಇವಾಗ 2 ತಿಂಗಳೈತೆ ಮಾಡಿಸಿ?
ಹಾಂ.
ಟೈರ್ ಎಲ್ಲ ಚೆನ್ನಾಗೈತೆ?
ಹಾಂ, ಟೈರ್ ಮುಂದೆ ಚೆನ್ನಾಗಿದೆ ಸರ್, ಹಿಂದೆ ಸ್ವಲ್ಪ 24 ಅರ್ಧ ಇದೆ ಸರ್, 50% ಇದೆ.
ಪರ್ಸೆಂಟ್ ಐತೆ.
ಹಾಂ.
2000 ಎಷ್ಟು ಮಾಡಲ್ಲ?
15 ಸರ್.
2015. ಓಕೆ, ಲೊಕೇಶನ್ ಹೇಳಿದ್ರೆ ಗಾಡಿ ಇರೋದು?
ಸರ್, ಇದು ಹೊಸಕೋಟೆ, ಹೊಸಕೋಟೆ ಸರ್.
ಹೊಸಕೋಟೆ.
ಹೊಸಕೋಟೆ ಸೂಲಿಬೆಲೆ ಹೋಬಳಿ, ತಿನಿಯೂರು ಒಂದು ಗ್ರಾಮ ಅಂತ ಬರ್ತದೆ.
ಹಾಂ ಹಾಂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು 2.80 ಹೇಳ್ತಾ ಇದ್ದೀರಿ.
2.80 ಹೇಳ್ತಾ ಇದ್ದೀರಾ. ಫೈನಲ್ ಎಷ್ಟು ಕೊಡ್ತೀರಾ ನೀವು ಗಾಡಿ?
ಸರ್, 2.5 ಬಂದರೆ ಕೊಡ್ತೀರಿ ಸರ್.
2.5?
ಹಾಂ.
2.5 ಫೈನಲ್ ಇದು?
ಹೌದು ಸರ್.
15, ಓನರ್ ಎಷ್ಟು ಅಂದರೆ?
ನಾಲ್ಕನೇ ಓನರ್ ಸರ್, ನಾವು ನಾಲ್ಕನೇ ಓನರ್.
ನಾಲ್ಕು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಹಾಂ, ಇದೆ ಸರ್ ಕಂಡೀಷನ್ಸ್.
ಈಗ ಫೈನಲ್ ಎಷ್ಟು ಅಂದರೆ ಇದು?
ಸರ್, 2.5 ಬಂದರೆ ಕೊಡ್ತೀವಿ ಸರ್.
2.5 ಫೈನಲ್ ಆಗುತ್ತೆ.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.
Thank you.